ಡಾಕ್ಟರ್ ಬಾಬು ಜಗಜೀವನರಾಮ ಚರ್ಮೋದ್ಯೋಗ ಕೈಗಾರಿಕಾ ಅಭಿವೃದ್ಧಿ ನಿಗಮದಿಂದ ಮಂಜೂರಾದ ಎಂಟು ಎಕರೆ ಜಮೀನಿನಲ್ಲಿ ಅನಧಿಕೃತವಾಗಿ ಅತಿಕ್ರಮಣ ಮಾಡಿಕೊಂಡು ಮನೆ ನಿರ್ಮಾಣ ಮಾಡಿಕೊಳ್ಳುತ್ತಿದ್ದು, ತಕ್ಷಣ ಅನಧಿಕೃತ ಕಟ್ಟಡ ತೆರವುಗೊಳಿಸುವಂತೆ ಹರಳಯ್ಯ ಸಮಾಜದ ಮುಖಂಡ ಅನಿಲ ಸೌದಾಗರ ಬೆಳಗಾವಿಯ ಅಥಣಿ ಪುರಸಭೆ ಮುಖ್ಯಾಧಿಕಾರಿಗಳನ್ನ ಆಗ್ರಹಿಸಿದರು.
ನಿಗಮದವರ ಈಗ ಜಾಗ ಅವ್ರ ಹೆಸರಾಗೈತಿ, ಈಗ ನಿಮಗೊಂದು ಲೆಟರ್ ಕೊಟ್ಟಾರ, ಮುನ್ಸಿಪಾಲ್ಟಿ ಕಳ್ಸ್ಯಾರ. ಆಲ್ರೆಡಿ ಈ ಜಾಗ ನಮ್ಮದೈತಿ, ಬಂದೈತಿ ಇಲ್ಲ ನಿಮಗೆ ಲೆಟರ್ ಬಂದೈತಿಲ್ಲ ಸರ್?
ಯಾವ್ದ್ರಿ?
ಬಾಬು ಜಗಜೀವನ ನಿಗಮದಿಂದ ನಿಮಗೆ ಬಂದೈತಿಲ್ಲೋ?
ಹಾ, ನೋಡ್ತೇನೆ. ನಾನು ಇರ್ಲಿಲ್ಲ, ನಾ ಮೈಸೂರಿಗೆ ಹೋಗಿದ್ದೆ.
ಹಾ, ಈಗ ಒಂದ್ ಕೆಲಸ ಮಾಡ್ರಿ.
ನಾ ಇವತ್ತ ಬಂದೇನೆ, ಇವತ್ತ ಬಂದೇನೆ.
ಈಗ ರಿಯಲಿ ರಿಯಲಿ ಯಾರೋ ಇರಲಿ, ನಾವು ಅತಿಕ್ರಮಣ ಮಾಡ್ಲಕ್ಕಂದ್ರ ಈಗ ಈಗ ಏನಾಗೈತಿ, ಒಂದೊಂದು ಅವ್ರವ್ರ ಜಾಗದಾಗ ಅಲ್ಲಿ ಸ್ವಲ್ಪ ಇದ್ದ ಜಾಗದಾಗ ಅತಿಕ್ರಮಣ ಮಾಡ್ಯಾರೋ ಅವ್ರದ್ದು ಅವ್ರ ಮನೆಯಲ್ಲಿ ಐತಿ, ಅಲ್ಲಿ ಸ್ವಲ್ಪ ಇದ್ದದ್ದು ಮಾಡಿರ್ಬೋದು. ಈ ಜಾಗ ಆಲ್ರೆಡಿ ನಾವು ಸ್ಕೂಲ್ಗೆ ಅಥವಾ ಬಾಲ್ವಾಡಿಗೆ ಅಥವಾ ಸಂಡಾಸ್ ಕಟ್ಲಕ್ ಯಾವುದೋ ರೀತಿಯಿಂದ ಜಾಗ ಅಲ್ಲಿ ಗೋರ್ಮೆಂಟ್ ಗೋರ್ಮೆಂಟ್ ಅಲ್ಲಿ ಅಲ್ಲಿ ಜಾಗ ಬಿಟ್ಟಿದೆ ನಿಗಮದವ್ರು. ಈಗ ಹೋಗಿ ಈ ಜಾಗ ಈಗ ನಮ್ಮ ಮುನ್ಸಿಪಾಲ್ಟಿ ಜಾಗ ಐತಿ ತಗೋರಿ ಸರ್, ಇದು ನಮ್ಮ ಜಾಗ ಐತಿ, ಲೆಡಕರ್ ಜಾಗ ಐತಿ, ಮುನ್ಸಿಪಾಲ್ಟಿ ಜಾಗ ಐತಿ. ಇಲ್ಲಿ ಬಂದು ಬೇರೆದವ್ರು ಬಂದು ಇಲ್ಲಿ ಆಸ್ಪತ್ರೆ ಕೊಡ್ತೀರಿ ಮಾಡ್ಲಕ್.
ಹಂಗೆ ಹೆಂಗ್ ಮಾಡಕ್?
ಆದ ನೀವು ಜಾಗದ ಮ್ಯಾಗ ನೀವು ಬಂದ ಅಲ್ಲಿ ಜಾಗದ ಮ್ಯಾಗ ನೀವು ಇನ್ಸ್ಪೆಕ್ಷನ್ ನೀವು ಮೊದಲು ಮಾಡ್ರಿ. ಅಂದ್ರೆ ಯಾವುದೋ ರೀತಿಯಿಂದ ಹಸ್ತಕ್ಷೇಪ ಯಾರೋ ಇರ್ಲಿ, ನಾನೇ ಇರ್ಲಿ, ಮೆಂಬರ್ ಇರ್ಲಿ, ಯಾರೋ ಇರ್ಲಿ, ನೀವು ಇದ್ರೆ ಅಧಿಕಾರಿ ಇರ್ಲಿ, ಯಾರೋ ಇದ್ರೆ ಅದಕ್ಕೆ ನಮಗೆ ಸಂಬಂಧ ಇಲ್ಲ. ನಾವು ಅನ್ಯಾಯ ಯಾರಿಗೂ ಮಾಡ್ಕೊಡುದಿಲ್ಲ. ಇದು ಮೊದಲನೇ ತಲೆ ತಗೋ. ಈಗ ಮತ್ತೆ ನಿಮ್ಗೆ ಏನ್ ಹಂಗೇನ್ರ ಇತ್ತಂದ್ರ ಯಾರೇ ಪಾರ್ಸಲಿಟಿ ಮಾಡೋರಿದ್ರ ನೀವು ನೋಡ್ರಿ.
ನಾ ಹೇಳ್ರಿ ಅವ್ರ ಬಲ್ಲಿ ಹೋಗ್ತೇವೆ.
ಅಂದ್ರೆ ನಾವು ಓಕೆ, ನೀವು ರಿಯಲ್ ಇತ್ತಂದ್ರ ಮಾಡ್ರಿ. ಯಾಕಂದ್ರೆ ನಾವು ಒಬ್ಬರ ಸ ವಸಾಹತು ವಹಿಸಿ ನಾವು ಏನು ಬಂದಿಲ್ಲ ಇಲ್ಲಿ. ಯಾರು ಹೇಳಕ ಏನು ಮಾಡ್ಲಕ ಎಲ್ಲಿ ಅನ್ಯಾಯ ಆಗೈತಿ ಅಲ್ಲಿ ಎದ್ದು ನಾವು ಹೇಳ್ಬೇಕಾಗ್ತೈತಿ, ಅದು ಮಾಡಬೇಕಾಗ್ತೈತಿ. ಅದು ನಿಮ್ ಕೆಲಸ ಐತಿ, ನೀವು ಮಾಡಬೇಕಾಗ್ತೈತಿ. ಈಗ ಆಲ್ರೆಡಿ ನಿಮಗೆ ಹೇಳ್ಯಾರ, ನಿಮ್ಗೆ ಲೆಟರ್ ಕೊಟ್ಟಾರ.
ಹತ್ತು ಎರಡು
ಇದಕ್ಕೆ ಸಮಂಜಸವಾಗಿ ಉತ್ತರಿಸದಿದ್ದಾಗ ಪುರಸಭೆ ಮುಖ್ಯಾಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡು ಕೂಡಲೇ
ನಿಮ್ ಜಾಗ
ನೀವು ನಡ್ರಿ ಆಮೇಲೆ.
ಅವ್ರು ಯಾವ ನೀವು ಕಟ್ಲಕ್ ಪರ್ಮಿಷನ್ ಕೊಡ್ತೀರಿ?
ಅತಿಕ್ರಮಣ ತೆರವುಗೊಳಿಸುವಂತೆ ಹರಳಯ್ಯ ಸಮಾಜದ ಬಾಂಧವರು ಪಟ್ಟು ಹಿಡಿಯುತ್ತಿದ್ದಂತೆ ಅಥಣಿ ಪಿಎಸ್ಐ ಗೀರಿಮಲ್ಲ ಉಪ್ಪಾರ ಮಧ್ಯಸ್ಥಿಕೆ ವಹಿಸಿ ಅತಿಕ್ರಮಣ ಸ್ಥಳಕ್ಕೆ ತೆರಳಿ ಪರಿಸ್ಥಿತಿ ತಿಳಿಗೊಳಿಸಿದರು.
ಇದು ಎಂಟು ಮನೆಯಲ್ಲಿ ತೋರಿಸ್ತೇನೆ ಬರ್ಲ ಬರ್ರಿ ಅವನಿಗೆ.
ಗಪ್ರಿ, ಅವ್ರ ಪೊಸಿಷನ್ ಮಾಡ್ಲಕ್ ಕೊಡ್ರಿ.
ಹಾ ನೋಡ್ರಿ, ಹಾ ಹೌದು ಹೌದು.
ಅವ್ರ ಕೈ.
ಬಳಿಕ ಅನಿಲ ಸೌದಾಗರ ಮಾತನಾಡಿ, ಅನಧಿಕೃತವಾಗಿ ನಿರ್ಮಾಣ ಮಾಡುತ್ತಿರುವ ಕಟ್ಟಡ ತೆರವುಗೊಳಿಸಲು ಪುರಸಭೆ ಮುಖ್ಯಾಧಿಕಾರಿ ಅತಿಕ್ರಮಣ ತೆರವುಗೊಳಿಸಲು ಮೀನಾಮೇಷ ಎಣಿಸುತ್ತಿರುವುದು ವಿಷಾದನೀಯ ಸಂಗತಿ ಎಂದರು.
ನಮ್ಮ ಡಾಕ್ಟರ್ ಬಾಬು ಜಗಜೀವನರಾವ್ ಚರ್ಮ ಕೈಗಾರಿಕಾ ಅಭಿವೃದ್ಧಿ ನಿಗಮ, ಈ ನಿಗಮ ನಮಗೋಸ್ಕರ, ನಮಗಾಗಿ, ನಮ್ಮ ನಮಗೋಸ್ಕರನೇ ಇರುವಂಥ ಒಂದು ನಿಗಮ. ಆ ನಿಗಮದ ಆಸ್ತಿ ಎಂಟು ಎಕರೆ ಜಮೀನು ಅವರು ಪರ್ಚೆ ಖರೀದಿ ಮಾಡಿಕೊಂಡಿದ್ದು.
ಆ ಜ ಸಾರ್ವಜನಿಕ ಬಿಟ್ಟಂಥ ಆ ಜಾಗಗಳು ಏನು ಪಾರ್ಕ್ ಆಗಿ ಬಿಟ್ಟಾರ, ಇನ್ನು ಕೆಲವೊಂದು ಅಂಗನವಾಡಿಗೋಸ್ಕರ ಬಿಟ್ಟಾರ, ಇನ್ನು ಕೆಲವು ಇನ್ ಫ್ಯೂಚರ್ ಇನ್ನು ಮನೆಗಳು ನಲವತ್ತೆಂಟು ಮನೆಗಳು ಇನ್ನೂ ಬಾಕಿ ಅದಾವ ಮತ್ತು ಅರವತ್ತು ಮನೆಗಳು ಈಗಾಗಲೇ ರೆಡಿ ತಯಾರು ಮಾಡ್ಲಾಕತ್ತಾರ. ಸಾರ್ವಜನಿಕ ಅದು ಯಾರಿಗೆ? ನಮ್ಮ ಸಮಾಜ ಬಾಂಧವಗಳಿಗೆ ಕೊಡುದು. ಚರ್ಮ ಕುಶಲಕರ್ಮಿ ಯಾರದಾರಲ್ಲ ಅಂಥವ್ರಿಗೆ ಕೊಡ್ಬೇಕಂತದ ನಿಯಮ ಅದ. ಆ ಪ್ರಕಾರವಾಗಿ ಅವ್ರ ಸ್ವಂತ ಗು- ಸರ್ಕಾರ ಸಮಾಜ ಕಲ್ಯಾಣ ಇಲಾಖೆ ಅಂಡರ್ ಒಳಗೆ ಬರುವಂಥ ಇದು ಬಾಬು ಜಗಜೀವನರಾವ್ ಚರ್ಮ ಕೈಗಾರಿಕಾ ಅಭಿವೃದ್ಧಿ ನಿಗಮ. ಆ ನಿಗಮಕ್ಕೆ ಕೊಡ್ತಾರ. ಆ ನಿಗಮದವರು ಇದ್ದವರು ನಮ್ಮ ಜನಾಂಗಕ್ಕೆ ಅಂದ್ರೆ ಸಮಗಾರ, ಢೋರ ಮತ್ತು ಮಾದಿಗ, ಈ ನಾಲ್ಕು ಸ ಮೂರು ಸಮಾಜಕ್ಕೆ ಎಲ್ಲರಿಗೆ ಅಭಿವೃದ್ಧಿಗೋಸ್ಕರ ಆ ನಿಗಮ ಇರುವಂಥದ್ದು ಒಂದು ನಿಗಮ. ಆ ನಿಗಮ ಉಳಿದಂಥ ಕೆಲವೊಂದು ಜಾಗಗಳು ಏನು ಪ್ಲಾನಿಂಗ್ ಪ್ರಕಾರ ಏನು ಅವ್ರು ಜಾಗ ಬಿಟ್ಟಾರ, ಅಂಗನವಾಡಿ ಬಿಟ್ಟಂಥ ಒಂದು ಜಾಗ, ಆ ಜಾಗ ಆ ಜಾಗದಲ್ಲಿ ಒಬ್ಬರು ಅತಿಕ್ರಮಣವಾಗಿ ರಮೇಶ್ ಯಾದವ್ ಅನ್ನೋರು ಏನು ಮಾಡಿ ಒಬ್ಬರು ಅಲ್ಲಿ ಹೋಗಿ ಅತಿಕ್ರಮಣವಾಗಿ ಸಂಡಾಸ್ ಕಟ್ಟೋದು, ಮನೆ ಕಟ್ಟಲಿಕ್ಕೆ ಪ್ರಾರಂಭ ಮಾಡಿದ್ರು. ಆ ಮನೆ ಕಟ್ಟಡ ಮಾಡುವಾಗ ನಾವು ಚೀಫ್ ಆಫೀಸರ್ ಗಮನಕ್ಕೆ ತಂದಿದ್ವಿ, ಡಿ ಸಿ ಅವ್ರ ಗಮನಕ್ಕೆ ತಂದಿದ್ವಿ, ಯೋಜನಾ ಕಮಿಷನರ್ ಅವ್ರಿಗೂ ಗಮನಕ್ಕೆ ತಂದಿದ್ವಿ, ಅವ್ರಿಗೆ ಲೆಟರ್ ಕೊಟ್ಟಿದ್ದೀವಿ ಮತ್ತು ಎಸ್ ಪಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರಿಗೆ, ಎಸ್ ಪಿ ಎಸ್ ಪಿ ಅವರಿಗೂ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಸಂಯೋಜಕರಾದಂಥ ಆ, ಯಾರು ರುದ್ರೇಶ್ ಅಂತ ಹೇಳಿ ಜಿಲ್ಲಾ ಸಂಯೋಜಕರು, ಅವರ ಮುಖಾಂತರವಾಗಿ ಮನವಿ ಕೊಟ್ಟಿದ್ದಾರೆ. ಮನವಿ ಕಾಪಿಗಳು ನಮ್ಮ ಕಡೆ ರಿಜಿಸ್ಟರ್ ಕಾಪಿಗಳು ಅದಾವೆ, ಇದು ತಾವು ನೋಡಬಹುದು. ಅಷ್ಟೇ ಅಲ್ಲದೆ ನಮ್ಮ ಸಮಾಜದ ಅಧ್ಯಕ್ಷರಿರೋದ್ರಿಂದ ಸಮಾಜದ ಮುಖಾಂತರನೂ ನಾನು ಮನವಿಗಳು ಕೊಟ್ಟಿದ್ದೀನಿ. ಯಾಕೆ ಆ ಜಾಗ ಇರೋದು ನಮ್ಮ ಸಮಾಜಕ್ಕೋಸ್ಕರ ಇರೋದು, ನಮ್ಮ ಸಮಾಜದ ಏಳಿಗೆಗೋಸ್ಕರ ಆ ಜಾಗವನ್ನು ಮೀಸಲಿಟ್ಟಿರ್ತ ಜಾಗ. ಮತ್ತು ಈಗಾಗಲೇ ರಮೇಶ್ ಯಾದವ್ ಅಂತವ್ರಿಗೆ ಆಲ್ರೆಡಿ ಒಂದು ಮನೆ ಈ ಫಲಾನುಭವಿಗಳು ಅದಾರ ಅವ್ರು, ಈಗಾಗಲೇ ಅವ್ರ ಮನೆ ಕೊಟ್ಟಿದ್ವಿ, ಈಗಾಗಲೇ ಒಂದು ಮನೆ ಐತೆ. ಆ ಮನೆ ಇದ್ರೂ ಸಹಿತ ಅವ್ರನ್ನ ಸಾಕಾಗೋದಿಲ್ಲ, ನಾವು ಸಂಡಾಸ್ ಮಾಡ್ಲಿಕ್ಕೆ ಜಾಗ ಇಲ್ಲ ಅಂತೇಳಿ ಆ ಜಾಗನ ಇಕ್ವೈರ್ ಮಾಡ್ಕೊಂಡು ಜಬರ್ದಸ್ತಿ ಮಾಡಿ ಬಿಲ್ಡಿಂಗ್ ಕಟ್ಕೊಳತ್ತಾರ. ಅದಕ್ಕೆ ಮುನ್ಸಿಪಾಲ್ಟಿಗೆ ಬಂದು ನಾವು ಹೇಳಿದ್ವಿ, ಸರ್ ಅದನ್ನ ತೆರವುಗೊಳಿಸ್ರಿ, ಇಲ್ಲ ಅವ್ರನ್ನ ಬಿಟ್ಟು ಅಂದ್ರೆ ಅಂಥವ್ ಶಂಬರ್ ಮಂದಿ ಎಲ್ಲರೂ ಮತ್ತೆ ಮನೆಗಳು ಕಟ್ಕೊಳಕ್ಕೆ ಚಾಲು ಮಾಡ್ತಾರೋ, ಇಲ್ಲಿ ಇರುವಂಥ ಎಲ್ಲೂ ಜಾಗಗಳು ಸಿಗುದಿಲ್ಲ ನಮಗೆ, ಹಣ ಎಲ್ಲ ಕವರ್ ಮಾಡಿಬಿಡ್ತಾರೆ. ಅದಕ್ಕೆ ಏನೈತಿ, ನೀವು ಅದನ್ನು ಬ- ತುರಂತ ಬಂದ್ ಮಾಡತ್ತೇಳಿ ಇವ್ರಿಗೆ ಹತ್ತು ಸಲ ಹೇಳಿದ್ವಿ, ಇವ್ರು ಯಾವುದೂ ಆ್ಯಕ್ಷನ್ ತಗೊಲಿಲ್ಲ. ಆಮೇಲೆ ಇದ್ರ ಬಗ್ಗೆ ನಾವು ಸ್ವತಃ ಇವತ್ತು ಬಂದು ಘೇರಾವ್ ಹಾಕಿ ಅವ್ರು ಸ್ವತಃ ಸ್ಪಾಟಿಗೆ ಕರ್ಕೊಂಡು ತೊಗೊಂಡು ಹೋಗಿ ಅವ್ರಿಗೆ ಪಿ ಪಿ ಎಸ್ ಅವರು ಬಂದಿದ್ರು, ನಮ್ಮ ಎಲ್ಲ ಸಮಾಜದವರು ಬಂದಿದ್ರು, ಹೋಗಿ ಅವ್ರು ತೋರಿಸಿದ್ವಿ, ಅದಕ್ಕೆ ಮನವರಿಕೆ ಮಾಡಿ ಕೊಟ್ಟಿದ್ದೀವಿ. ಈ ಜಾಗ ಸರ್ಕಾರದ ಐತಿ, ಅವ್ರಿಗೆ ಈ ಜಾಗಕ್ಕೆ ಏನೂ ಸಂಬಂಧ ಇಲ್ಲ, ರಮೇಶ್ ಯಾದವ್ ಅನ್ನೋರಿಗೆ ಈ ಜಾಗಕ್ಕೆ ಏನೂ ಸಂಬಂಧ ಇಲ್ಲ.
ಇದೇ ಸಂದರ್ಭದಲ್ಲಿ ಹರಳಯ್ಯ ಸಮಾಜದ ಮುಖಂಡರಾದ ದಿಲೀಪ ಕಾಂಬಳೆ, ನಾರಾಯಣ ಹೊಣಕಾಂಡೆ, ಶಿವಾನಂದ ಸೌದಾಗರ, ಸದಾಸಿಕರೆ, ಗಜಾನನ ಮರಾಠೆ, ರಾಘು ಸನ್ನಕ್ಕಿ, ಸಂದೀಪ ಯಳಮಲ್ಲೆ, ವಿಠ್ಠಲ ಕಾಂಬಳೆ, ಅಶೋಕ ಕಾಂಬಳೆ, ಮಂಜು ಹೋಳಿಕಟ್ಟಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.